ನಮಸ್ಕಾರ ಬಂಧುಗಳೇ ಸ್ನೇಹಿತರೆ ನಾನು ಜಿ ವಿ ಸೀತಾರಾಮ್ ಗೋವಿ ಡೆವಲಪ್ಮೆಂಟ್ ಬೋರ್ಡ್ ಕಾರ್ಪೊರೇಷನ್ ಎಕ್ಸ್ ಚೇರ್ಮನ್ ಮಾತಾಡ್ತಾಯಿದ್ದೀನಿ ನಿನ್ನೆ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವರು ನಮ್ಮ ಸಮಾಜದ ಬಗ್ಗೆ ಕಲ್ಲುಡಿಯೋನು ಕಲ್ಲುಡಿಯೋನು ಸಂಸದ್ಗೆ ಹೋದರೆ ಏನಾಗ್ತದೆ ಇದೇ ಗತಿ ಆಗುತ್ತೆ ಅಂತೇಳಿ ಮಾನ್ಯ ಡಿ ಕೆ ಸುರೇಶ್ ಅವರು ಸಂಸದರ ಬಗ್ಗೆ ಭಾರಿ ಕೆಟ್ಟದಾಗಿ ಮಾತಾಡಿರೋ ಅಂತ ಕುಮಾರಸ್ವಾಮಿ ಅವರು ಕುಮಾರಸ್ವಾಮಿ ಅವರೇ ನೀವೇನು ವೃತ್ತಿ ಮಾಡ್ತಾ ಇದ್ರಿ ನಾವುಗಳೇನು ವೃತ್ತಿ ಮಾಡ್ತಾ ಇದ್ವಿ ಅದು ನಮಗೆ ಸೇರಿದ್ದು ಮಾನ್ಯ ಈಶ್ವರಪ್ಪನವರು ಹರಕುಬಾಯಿ ಅವ್ರೂ ಕೂಡ ಹಿಂಗೆ ಒಡ್ಡ ಸಣ್ಣ ಸಣ್ಣ ಸಮಾಜಗಳ ಬಗ್ಗೆ ನೀವುಗಳೆಲ್ಲರೂ ತುಂಬ ಹಗುರವಾಗಿ ಮಾತಾಡ್ತೀರಿ ಸಾವಿರದ ಒಂಬೈನೂರ ಅರವತ್ತ ಏಳರಲ್ಲಿ ಜಿವೆ ಕೋಲಾರದಿಂದ ಪಾರ್ಲಿಮೆಂಟ್ ಮೆಂಬರ್ ಆದರು ಅವರು ಕಲ್ಲುಡಿಯ ಒಂದು ಪರಂಪರೆಯಲ್ಲಿ ಹುಟ್ಟು ಬಂದಂಥವ್ರೇನೆ ಸಾವಿರದ ಒಂಬೈನೂರ ಎಂಬತ್ತ ಐದು ಗಂಟು ಕೂಡ ಅವರು ಪಾರ್ಲಿಮೆಂಟ್ ಮೆಂಬರ್ ಆಗಿದ್ರು ಕಂಟಿನ್ಯೂ ಗೆದ್ದು ಬರ್ತಾ ಇದ್ರು ಅದಾದ್ಮೇಲೆ ರಾಜ್ಯಸಭಾ ಮೆಂಬರು ಆದರು ವಿಮಾನಯಾನ ಸಚಿವರು ಆದರು ನಿಮ್ಮ ತಂದೆಯವರು ಸಜಾಪ ಅಂತೇಳಿ ಒಂದು ಪಕ್ಷ ಕಟ್ಟಿದ್ರು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಅಲ್ಲಿ ಇದೇ ಕಲ್ಲೋಡಿ ಅಂತವರು ಎಗಡೆದ ಕೋಟೆಯಲ್ಲಿ ವೆಂಕಟೇಶ್ವರ್ಗೆ ಗೆದ್ದಿದ್ರು ಒಬ್ಬರು ಮತ್ತು ನಮ್ಮ ಬೈರೇಗೌಡರು ಇಬ್ಬರೇ ಗೆದ್ದಿದ್ದು ನಿಮ್ಮ ತಂದೆಯವರು ದೇವೇಗೌಡರು ಸಾತ್ನೂರಲ್ಲೂ ಒಳೆಯ ನಪುರದಲ್ಲಿ ಎರಡು ಕಡೆನೂ ಸೋತರು ಅವತ್ತೂ ಕೂಡ ಕಲ್ಲೋಡಿಯವರ ಶಕ್ತಿ ಏನು ಅನ್ನೋದು ಇಡೀ ರಾಜ್ಯಕ್ಕೆ ಗೊತ್ತಿತ್ತು ನೀವು ನಿಮ್ಮನ್ನು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಚುನಾವಣೆಗಳಾದಮೇಲೆ ತೊಂಬತ್ತರಿಂದ ಕೂಡ ನಾನು ನಿಮ್ಮನ್ನು ನೋಡ್ತಾ ಇದ್ದೀನಿ ಕುಮಾರಸ್ವಾಮಿ ಅವರೇ ನಿಮ್ಮ ನಿಲುವುಗಳು ನಿಮ್ಮ ಮಾತುಗಳು ಎಲ್ಲ ಅವತ್ತು ನೀವೇನಾಗಿದ್ರಿ ಇವತ್ತು ಏನಾಗಿದ್ರಿ ಅವತ್ತು ದೇವೇಗೌಡರು ಕೇವಲ ಹತ್ತು ಸಾವಿರ ರೂಪಾಯಿ ದುಡ್ಡಿಲ್ದೇ ಬೇಬ್ರಡಿ ಪ್ರಸಾದ್ ಅವರ ಹತ್ರ ಮೂರು ದಿವ್ಸಕ್ಕಾದರು ನಾನು ಒಂದೂವರೆ ತಿಂಗಳ ಕಾಲ ಇದೇ ದೇವೇಗೌಡರು ಮತ್ತು ಡಿ ಮಾದೇವಗೌಡರು ಎಚ್ ಎಲ್ ತಿಮ್ಮೇಗೌಡರು ಇವ್ರೆಲ್ಲರಿಗೂ ಎಂ ಪಿ ವೆಂಕಟೇಶ್ ಅವರು ಎಮ್ ಎಲ್ ಎ ಆಗಿರುವಾಗ ವೆಂಕಟೇಶ್ ಅವ್ರ ಕಾರ್ನಲ್ಲಿ ಇವ್ರನ್ನೆಲ್ಲ ಟೂರ್ ಮಾಡಿಸ್ತಿದ್ದೆ ನಾನು ಕಾರ್ ಓಡಿಸ್ತಾ ಇದ್ದೆ ನೀವು ನಿಮ್ಮ ತಂದೆಯವ್ರ ಕಾರನ್ನ ಓಡಿಸ್ಕೊಂಡು ನಮ್ಮಿಂದೆ ಬರ್ತಾಯಿದ್ದೀರಿ ಅವತ್ತಿಂದನೂ ನಿಮ್ಮನ್ನು ನೋಡಿದ್ವಿ ನೀವು ಕೂಡ ಟೆಂಟ್ಗಳಿಗೆ ಸಿನಿಮಾ ಬಾಕ್ಸ್ಗಳನ್ನ ರವಾನೆ ಮಾಡ್ತಾಯಿದ್ರಿ ಹೊತ್ಕೊಂಡು ಹೋಗ್ತಾಯಿದ್ರಿ ಇದ್ರಿ ಅದನ್ನು ಕೂಡ ವೃತ್ತಿನೇ ವೃತ್ತಿಗಳ ಬಗ್ಗೆ ನಾವೇನು ಮಾಡಲ್ಲ ಯಾರೇ ಆದರೂ ಕಷ್ಟನೇ ಕೆಲಸಗಳನ್ನೇ ಮಾಡ್ಕೊಂಬಂದಿರೋದು ನಿಮ್ಮ ದ್ವಂದ್ವ ನಿಲುವುಗಳಿದೆಯಲ್ಲ ಕಲ್ಲು ಹೊಡೆಯೋನು ಪಾರ್ಲಿಮೆಂಟ್ಗೆ ಹೋದ್ರೆ ಏನಾಗ್ತದೆ ಅಂತ ಇವತ್ತು ಪಾರ್ಲಿಮೆಂಟ್ ಕಟ್ಟಿರೋರಾಗಲಿ ವಿಧಾನಸೌಧ ಕಟ್ಟಿರೋರಾಗಲಿ ಕೆರೆ ಕಟ್ಟೆಗಳನ್ನ ಕಟ್ಟಿರೋರಾಗಲಿ ಮೂಲಭೂತ ಸೌಕರ್ಯಗಳನ್ನ ಕೊಡ್ತಾ ಇರೋರೇ ಆಗಲಿ ನಿಮಗೆ ಮಿಕ್ಸಿ ಗ್ರೈಂಡ್ರು ಎಲ್ಲ ಯಾವಾಗ್ರಿ ಬಂದಿದ್ದು ನಲವತ್ತು ವರ್ಷದಿಂದ ಈಚೆಗೆ ಅದಕ್ಕಿಂತ ಮುಂಚೆ ಕಲ್ಲುಗಳಲ್ಲಿ ನಾವು ಕೊಟ್ಟಂಥ ಒಳಕಲ್ಲಾಗಿರ್ಬೋದು ಖಾರ ಅಂಥ ಕಲ್ಲುಗಳಾಗಿರ್ಬೋದು ಮನೆಗೆ ಹಾಕುವಂಥ ಫೌಂಡೇಶನ್ ಕಲ್ಲುಗಳಾಗಿರ್ಬೋದು ಗುಡಿ ಗೋಪುರಗಳು ದೇವಸ್ಥಾನಗಳು ಪ್ರತಿಯೊಂದನ್ನು ಕೂಡ ಮಾಡದಂಥವ್ರು ಈ ಅಂತ ಜನಗಳೇ ಅಂತ ಜನಗಳು ಇಡೀ ದೇಶದಲ್ಲಿ ಮಾದರಿಯಾಗಿದ್ದಾರೆ ನೀವು ಕಲ್ಲುಡಿಯವನ್ನ ಕಲ್ಲುಡಿಯವನ್ನ ಪಾರ್ಲಿಮೆಂಟ್ ಕಳಿಸಿದ್ರೆ ಏನಾಗುತ್ತೆ ಅಂತ ಬಿಟ್ಟು ಹೇಳ್ತಿರಲ್ಲ ನೀವೇನಾಗಿದ್ರಿ ಕುಮಾರಸ್ವಾಮಿ ಅವರೇ ಈ ರೀತಿ ಎಲ್ಲ ಮಾತಾಡಬಾರ್ದು ಈ ರೀತಿಯೆಲ್ಲ ಮಾತಾಡಿದ್ರೆ ನಾವು ಈಶ್ವರಪ್ಪನವ್ರನ್ನ ಚಾಮುಂಡಿ ಬೆಟ್ಟದಲ್ಲಿ ಲ್ಯಾಕ್ ಮಾಡಿದ್ದು ಸಾರಿ ಕೇಳ್ಕೊಂಡು ಹೋಗಿದ್ರು ಈ ರೀತಿ ಆಗ್ತದೆ ಇವತ್ತು ಕೂಡ ನಾನು ಹೇಳ್ತಾ ಇದೀನಿ ಸುರೇಶ್ ಪಾರ್ಲಿಮೆಂಟ್ ಮೆಂಬರ್ ಬಗ್ಗೆ ನೀವು ಮಾತಾಡಿರೋ ಮಾತುಗಳನ್ನ ಹಿಂಪಡಿಬೇಕು ಮತ್ತು ಭೋವಿ ಸಮಾಜದವ್ರನ್ನ ನೀವು ಕ್ಷಮಾಪಣೆ ಕೇಳಬೇಕು ಅಂತೇಳಿ ನಾನು ಮನವಿ ಇಲ್ಲಾಂದ್ರೆ ನಾವು ಉಗ್ರವಾಗಿ ಹೋರಾಟ ಮಾಡಬೇಕಾಯ್ತಾ ಮುಂದಿನ ದಿನಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳೇ ನಿಮ್ಮ ಬಗ್ಗೆ ನಮಗೆ ಗೌರವ ಇದೆ ನಿಮ್ಮ ತಂದೆಯವ್ರ ಬಗ್ಗೆ ಗೌರವ ಇದೆ ಆದರೆ ನೀವು ಈ ರೀತಿ ನಡ್ಕೊತಾ ಇರೋದು ನಮಗೆ ತುಂಬ ನೋವು ತಂದಿದೆ ದಯಮಾಡಿ ಬೇಗ ಆದಷ್ಟು ಬೇಗ ನೀವು ಕ್ಷಮಾಪಣೆಯನ್ನು ಕೇಳಬೇಕು